ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಮೈಸೂರು ಬಜ್ಜಿ ಹೇಗೆ ಮಾಡೋದು ತೋರಿಸ್ಲಾಕತ್ತೀನಿ ನೋಡಿರಿ. ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿನಿ ನಾನು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಧ ಸ್ಪೂನ್ ಆಗಷ್ಟು ಸೋಡಾ, ಒಂದು ಸ್ಪೂನ್ ಆ ಕಡೆ ಜೀರಿಗೆ, ಒಂದು ಅರ್ಧ ಕಪ್ ಆಗಷ್ಟು ಮೊಸರು, ಒಂದು ಅರ್ಧ ಶುಂಠಿ, ಒಂದು ಸ್ವಲ್ಪ ಶುಂಠಿ ತೊಗೊಂಡೀನಿ ರೀ. ಒಂದು ನಾಲ್ಕು ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡು ಬಂದೀನಿ, ಒಂದು ಹಿಡಿಯಾಗಷ್ಟು ಕೊತ್ತಂಬರಿ ತೊಗೊಂಡೀನಿ ರೀ. ಒಂದು ಬೊಗೋಣಿ ತೊಗೊಂಡೀನಿ ಇದನ್ನು. ಈ ಬೊಗೋಣಿ ಒಳಗೆ ಮೈದಾ ಹಿಟ್ಟು ಹಾಕೊಳ್ಳೋಣ ರೀ. ಈ ಮೈದಾ ಹಿಟ್ಟು ಹಾಕೊಳಕತ್ತೀನಿ ನೋಡಿರಿ. ಮೈದಾ ಹಿಟ್ಟು ಹಾಕ್ಕೊಂಡೀನಿ ರೀ. ಈಗ ಮೊದಲು ಜೀರಿಗೆ ಹಾಕೊಳ್ಳೋಣ ರೀ. ಜೀರಿಗೆ ಹಾಕ್ಕೊಂಡೆ ನೋಡಿರಿ. ಈಗ ಶುಂಠಿ ಹಾಕ್ಕೊಂಡೀನಿ, ಕಟ್ ಮಾಡ್ಕೊಂಡಿದ್ದು ಶುಂಠಿ. ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ನೋಡಿರಿ, ಕಟ್ ಮಾಡ್ಕೊಂಡಿದ್ದು ಮೆಣಸಿನ್ಕಾಯಿ. ಸ್ವಲ್ಪ ಉಪ್ಪು ಮತ್ತು ಸೋಡಾ, ಕೊತ್ತಂಬರಿ ಇವೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡಾಗನ ಮೊಸರು ಹಾಕೊಳ್ಳೋಣ್ರಿ. ಮೊಸರು ಹಾಕ್ಕೊಂಡು ಕಲ್ಸ್ಕೊಳ್ಳೋಣ್ರಿ. ಇನ್ನು ಈಗ ನೀರು ಹಾಕೊಂಡು ಕಲ್ಸ್ಕೊಳ್ಳೋಣ್ರಿ. ಭಾಳ ಅಳಸು ಆಗಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು. ಈ ಥರ ನೋಡಿರಿ, ಈ ಥರ ಆಗಬೇಕು. ಈಗ ಈಗ ಆಗೈತ್ರಿ ಬಜ್ಜಿ ಹಿಟ್ಟು ಥರ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿಯಾಗ ಎಣ್ಣೆ ಕಾಸ್ಕೊಳ್ಳೋಣ್ರಿ. ಈಗ ಈಗ ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೆ ನೋಡಿರಿ. ಸನ್ಫ್ಲವರ್ ಎಣ್ಣೆ ಹಾಕ್ಕೊಂಡೀನಿ. ಈಗ ಸನ್ಫ್ಲವರ್ ಎಣ್ಣೆ ಹಾಕ್ಕೊಂಡು ಲೋ ಫ್ಲೇಮ್ದಾಗೆ ಇರ್ಬೇಕು ರೀ, ಅದು ಕಾಯ್ಬೇಕು ಎಣ್ಣೆ. ಈಗ ಮೈಸೂರು ಬಜ್ಜಿ ಬಿಡಾತೀನಿ ನೋಡಿರಿ, ಕಾಯ್ದೈತೆ ಎಣ್ಣೆ. ಅವು ತಾನಾಗೆ ಮ್ಯಾಗ ಬರ್ತಾವೆ ರೀ. ಅಟೋತನ ನಾವು ಕೈ ಇದು ಮಾಡ್ಬೇಕು, ಚಮಚ ಆಡಿಸ್ಬಾರ್ದು, ತಾನಾಗೆ ಉಬ್ಬಿ ಬರ್ತಾವೆ ರೀ ಮ್ಯಾಗ. ಚೆನ್ನಾಗಿ ಉಬ್ಬ್ಯಾವ್ರಿ, ತಾನಾಗೆ ಬರ್ತಾವೆ. ಈಗ ನೋಡಿರಿ, ಈ ಕಲರ್ ಬರೋ ತನಕ ಬೈಸ್ ಇದು ಮಾಡ್ಕೊ ಹುರ್ಕೋಬೇಕ್ರಿ. ಈ ಕಲರ್ ಆಗೈತೆ ಬಂದೈತೆ ನೋಡಿರಿ. ಇನ್ನು ತಗೊಳ್ಳೋಣ ಪ್ಲೇಟಿಗೆ. ಈ ಕ್ಲ ಕಲರ್ ಬರೋ ತನಕ ಬೈ ಬೈಸ್ಕೋಬೇಕ್ರಿ, ಇಲ್ಲಾಂದ್ರೆ ಒಳಗೆ ಹಸಿ ಹಸಿ ಇರ್ತೈತಿ. ಜೋರು ಉರಿ ಹಚ್ಚಿ ಬೈಸ್ಕೊಂಡ್ರೆ ಹಸಿ ಹಸಿ ಇರ್ತೈತಿ. ಸಣ್ಣ ಉರಿ ಹಚ್ಕೊಂಡೆ ಬೈಸ್ಕೋಬೇಕ್ರಿ. ಇದನ್ನ ಬೈಸ್ಕೊಂಡಾಗೆ ಚೆನ್ನಾಗಿ ಬರ್ತಾವೆ. ಪ್ಲೇಟ್ನಾಗ ತಗೊಳ್ಳೋಣ ನೋಡ್ರಿ ಇದನ್ನ. ಈಗೆಲ್ಲ ಬಜ್ಜಿ ಅದು ನೋಡ್ರಿ ಒಂದು ಪ್ಲೇಟ್ನಾಗ ತಗೊಂಡೀನಿ. ಕಾಯಿ ಚಟ್ನಿ ಜೊತೆ ತಿಂದ್ರೆ ಸೂಪರಾಗಿರ್ತೈತ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. Thank you.